ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಹಳ್ಳಿಖೇಡ್ ಗ್ರಾಮದಲ್ಲಿ ಇತಿಹಾಸ ಪ್ರಸಿದ್ಧ ಸೀಮಿ ನಾಗನಾಥ ದೇವಾಲಯದ ಜಾತ್ರಾ ಮಹೋತ್ಸವ ಇಂದು ನಡೆಯಿತು. ನೆರೆಯ ರಾಜ್ಯಗಳಿಂದ ಆಗಮಿಸಿದ್ದ ಲಕ್ಷಾಂತರ ಭಕ್ತರು ಜಾತ್ರೆಗೆ ಸಾಕ್ಷಿಯಾದರು. ಇನ್ನೊಂದೆಡೆ ಭಜನೆ ಪೂಜೆಯಲ್ಲಿ ಭಾಗಿಯಾದ ಭಕ್ತರು ತೇರನ್ನು ಎಳೆದು ತಮ್ಮ ಹರಕೆಗಳನ್ನು ತೀರಿಸಿದರು.
ಈ ವರ್ಷ ಕೂಡ
ದೂರದರ್ಶನದೊಂದಿಗೆ ಭಕ್ತರಾದ ಲಕ್ಷ್ಮಿ, ಸೀಮಿ ನಾಗನಾಥ ದೇವರ ಜಾತ್ರೆ ಹತ್ತಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ ಎಂದರು.
ಸೀಮಿ ನಾಗನಾಥ ದೇವಾಲಯ ಬಹಳ ಐತಿಹಾಸಿಕ ದೇವಾಲಯ ಆಗಿದೆ. ಎಲ್ಲಾ ಭಕ್ತರ ಬಯಕೆಗಳು ಈಡೇರಿ ಈಡೇರಿಸ್ತಾನ ದೇವರು. ಬಹಳ ಭಕ್ತಿಪೂರ್ವಕ ದೇವಾಲಯ ಅದ ಇದು.
ದೇವಸ್ಥಾನ ಸಮಿತಿಯ ಮುಖ್ಯಸ್ಥ ಗಣಪತಿ, ಐತಿಹಾಸಿಕ ಜಾತ್ರೆಗೆ ನೆರೆ ರಾಜ್ಯಗಳಾದ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರಗಳಿಂದ ಭಕ್ತರು ಆಗಮಿಸುತ್ತಾರೆ ಎಂದು ತಿಳಿಸಿದರು.
ಕುಕ್ಕೆ ಸುಬ್ರಹ್ಮಣ್ಯಂ ಬಿಟ್ಟರೆ ಈ ಒಂದು ಭಾಗದಲ್ಲಿ ನಮ್ಮದೊಂದು ದೇವಸ್ಥಾನದಲ್ಲಿ ಮಾತ್ರ ನಾಗದೋಷ ಪೂಜೆಗಳನ್ನು ಮಾತ್ರ ಜರುಗುತ್ತವೆ. ಈ ಒಂದು ದೇವಸ್ಥಾನ ಸುಮಾರು ಎಂಟನೇ ಶತಮಾನದಿಂದ ನಡೆದುಕೊಂಡು ಬಂದಿರುತ್ತೆ. ಇಲ್ಲಿ ವಿಶೇಷವಾಗಿ ನಡೆಯುವ ಅನೇಕ ನೈಜ ಘಟನೆಗಳು ನಡೆದಿರುತ್ತವೆ. ಜೀವಂತ ದೇವಸ್ಥಾನ ಇದಾಗಿರುತ್ತೆ.
ದೇಗುಲದ ಅರ್ಚಕ, ಎಂಟು ದಿನಗಳ ಕಾಲ ನಡೆಯುವ ಪಾರಂಪರಿಕ ಸೀಮಿ ನಾಗನಾಥ ದೇಗುಲ ಮತ್ತು ಜಾತ್ರೆಗೆ ಐತಿಹಾಸಿಕ ಮಹತ್ವವಿದೆ ಎಂದು ಹೇಳಿದರು.
ಅನೇಕ ಅನೇಕ ಜಿಲ್ಲೆಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಪ್ರತಿ ಶನಿವಾರ ಆಗ್ತಕ್ಕಂಥ ಈ ದೋಷ ಪೂಜೆಗಳಲ್ಲಿ ಬಂದು ದೋಷ ಪೂಜೆಗಳನ್ನ ಮಾಡಿಸಿಕೊಂಡು ಅವರವರ ಸಂಕಲ್ಪಗಳನ್ನ ಈಡೇರಿಸಿಕೊಳ್ಳಲು ಪ್ರಸಿದ್ಧವಾಗಿರುವಂಥದ್ದು.